ಬಹಳಷ್ಟು ವಿಚಾರಗಳನ್ನ ಮಾತಾಡಿದ್ದಾರೆ. ನಾನು ಒಬ್ಬ ಶಾಸಕನಾಗಿ ನನ್ನ ನಾಮಪತ್ರನ ಸಲ್ಲಿಕೆ ಮಾಡಬೇಕಾದ್ರೆ ನೀವು ಸಹ ಜೊತೆ ಬಂದು ಸೂಚಕರಾಗಿ ಹಾಗೂ ನಾನು ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೂ ಸಹ ನಮ್ಮ ಜೊತೆ ಬಂದು ನೀವು ಆ ಆಶೀರ್ವಾದ ಮಾಡಿದ್ದಂಥ ಕ್ಷಣಗಳು ನಾವು ಇವತ್ತು ಮರೀಲಿಕ್ಕೆ ಸಾಧ್ಯ ಇಲ್ಲ. ಏನಿವತ್ತು ಲಿಮ್ಕಾ ಬುಕ್ ಆಫ್ ವರ್ಲ್ಡ್ ರೆಕಾರ್ಡಲ್ಲಿ ನಿಮ್ಮ ಹೆಸರು ನಮೂದಾಗಿದೆ, ಅದಕ್ಕಿಂತ ಮಿಗಿಲಾಗಿ ನಮ್ಮ ಕರ್ನಾಟಕದ 6.5 ಕೋಟಿ ಜನರ ಮನಸ್ಸಲ್ಲೂ ಸಹ ನೀವು ಇದ್ದೀರಾ ಅನ್ನೋದು ನನ್ನ ಭಾವನೆ. ಯಾಕಂದರೆ ನೀವೇನು 2006ರಲ್ಲಿ ನಮ್ಮ ಸನ್ಮಾನ್ಯ ಕುಮಾರಸ್ವಾಮಿಯವರ ಸಂಪುಟದಲ್ಲಿ ಪ್ರೈಮರಿ ಮತ್ತು ಸೆಕೆಂಡ್ ಅಂದರೆ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾಗಿ ನೀವೊಂದು ಶಿಕ್ಷಕ ಕ್ಷೇತ್ರಕ್ಕಾಗಿರ್ಬೋದು, ಇಲ್ಲ ಶಿಕ್ಷಣ ಕ್ಷೇತ್ರಕ್ಕಾಗಿರ್ಬೋದು, ನೀವು ಕೊಟ್ಟಂಥ ಕೊಡುಗೆ ಇವತ್ತಿಗೂ ಯಾರೂ ಸಹ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆವತ್ತು ದಿವಸ ನಾನು ಅವತ್ತು ದಿವಸ ಹೆಚ್ಚಿಗೆ ಒಂದು ರಾಜಕೀಯದಲ್ಲಿ ವಿದ್ಯಮಾನಗಳಲ್ಲಿ ಇರಲಿಲ್ಲ. ಆದರೂ ಸಹ ಆ ಕಾಲದಲ್ಲಿ ನೀವು ಸನ್ಮಾನ್ಯ ಕುಮಾರಸ್ವಾಮಿಯವರು ಮತ್ತು ಯಡಿಯೂರಪ್ಪನವರ ಒಂದು ಕಾಂಬಿನೇಷನ್ನಲ್ಲಿ ನೀವು ಕೇಳಿದ ಕೆಲಸಗಳನ್ನೆಲ್ಲ ಇಬ್ಬರು ಹಣಕಾಸನ್ನು ಒದಗಿಸಿ ಸುಮಾರು 600 ಜೂನಿಯರ್ ಕಾಲೇಜುಗಳನ್ನ ಮಾಡಿದ್ದು ಇವತ್ತಿಗೂ ಸಹ ಒಂದು ದಾಖಲೆ. ಈ ದಾಖಲೆ ಮುಂದೆ ನಮ್ಗೆ ಇವೆಲ್ಲ ದಾಖಲೆಗಳು ಇಲ್ಲ ಅಂತ ಅನ್ಸುತ್ತೆ. ಅದೇ ರೀತಿ ನಾವು ಕುಮಾರಣ್ಣನ ಜೊತೆ ಒಂದು ಸಾರಿ ಪ್ರಚಾರಕ್ಕೆ ಹೋಗೋ ಸಮಯದಲ್ಲಿ ಭೋಜೇಗೌಡರು ಇದ್ರು ಅವತ್ತು. ನಾವು ನರಸಾಪುರದಲ್ಲಿ ಹೋಗ್ತಿರ್ಬೇಕಾದ್ರೆ ಲೆಫ್ಟಲ್ಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಕಾಣಿಸ್ತು. ಆವಾಗ ನಿಮ್ಮ ಹೆಸರನ್ನ ಅಲ್ಲೇ ನಾವು ಜ್ಞಾಪಕ ಮಾಡ್ಕೊಂಡ್ವಿ. ಆ ಕಾಲಕ್ಕೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅನ್ನೋ ಒಂದು ಹೊಸ ಹೆಸರಿನಿಂದ ಶಿಕ್ಷಣ ಕ್ಷೇತ್ರಕ್ಕೆ ಅಷ್ಟು ಶಾಲೆಗಳನ್ನು ನೀವು ಕೇವಲ 20 ತಿಂಗಳ ಅವಧಿಯಲ್ಲಿ ಇಷ್ಟೊಂದು ಶಿಕ್ಷಣ ಕ್ಷೇತ್ರಕ್ಕೆ ನೀವು ಕೊಡುಗೆ ಕೊಟ್ಟದ್ದು ನಿಜವಾಗ್ಲೂ ಅವಿಸ್ಮರಣೀಯ. ಅದೇ ರೀತಿ ನಿಮ್ಮನ್ನು ಒಂದು ಸಭಾಪತಿ ಸ್ಥಾನಕ್ಕೆ ಆಯ್ಕೆ ಮಾಡಬೇಕು ಅಂತೇಳಿ ನಮ್ಮನ್ನು ಸನ್ಮಾನ್ಯ ದೇವೇಗೌಡರು, ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಅವ್ರ ಮನೆಯಲ್ಲಿ ನಮ್ಮನ್ನೆಲ್ಲ ಸಭೆಗೆ ಕರೆದಿದ್ರು. ಸಭೆಗೆ ಹೋದಂಥ ಸಮಯದಲ್ಲಿ ಸನ್ಮಾನ್ಯ ದೇವೇಗೌಡರು ನಮ್ಮನ್ನೆಲ್ಲರನ್ನೂ ಕೇಳಿದರು, ಹೇಗೆ ಮಾಡೋಣ ಹೇಗೆ ಅಂತ. ಆಗ ನಾವೆಲ್ಲ ಒಕ್ಕೂರು ನಾವಾಗ್ಬೋದು, ತಿಪ್ಪೇಸ್ವಾಮಿಯವರಾಗ್ಬೋದು, ಇವತ್ತು ಮರಿತಿಪ್ಪೇಗೌಡರು ಇಲ್ಲಿಲ್ಲ, ಅವರ ಆದಿಯಾಗಿ ಎಲ್ಲರೂ ಸಹ ಹೇಳಿದ್ದು ತಮ್ಮ ಹೆಸರನ್ನೇ. ಅದೇ ರೀತಿ ನೀವು ಸಭಾಪತಿಗಳು ಆಗಿದ್ದೀರಿ. ಇದು ನಿಜವಾಗ್ಲೂ ನಾವು ಸಹ ಪ್ರತಿನಿಧಿಸ್ತಿರುವಂಥ ಈ JDS ಪಕ್ಷಕ್ಕೆ ಬಹಳ ಹೆಮ್ಮೆ ತರುವಂಥ ಕೆಲಸ ನೀವು ನಿಮ್ಮ ರಾಜಕೀಯ ಅವಧಿಯಲ್ಲಿ ಮಾಡಿದ್ದೀರಿ ಅಂತ ಹೇಳ್ತಾ, ಇನ್ನೂ ನಿಮಗೆ ಆ ದೇವರು ಆಯುಷ್ಯು ಆರೋಗ್ಯ ಎಲ್ಲನೂ ಕೊಟ್ಟು ಮುಂದಕ್ಕೆ ಕಾಪಾಡಲಿ ಅಂತ ಹೇಳ್ತಾ, ನೀವೇನು ಸುಮಾರು ಆ ಮನೆಯಲ್ಲಿ ಎಲ್ಲ ಸ್ಥಳೀಯ ಹಸುಗಳನ್ನು ಸಹ ನೀವು ಸಾಕಿದ್ದೀರಿ.
ಆ ಗೋವುಗಳ, ಆ ಕಾಮಧೇನುಗಳ ಆ ಆಶೀರ್ವಾದದಿಂದಲೇ ನಿಮ್ಗೆ ಇದೆಲ್ಲ ಸಿಕ್ಕಿದೆ ಅಂತ ನಾನಂತೂ ಖಂಡಿತ ಭಾವಿಸಿದ್ದೀನಿ. ಮುಂದಿನ ದಿವಸದಲ್ಲಿ ನಿಮ್ಮಿಂದ, ಯಾಕಂದರೆ ಇಷ್ಟು ವಯಸ್ಸಾಗಿದ್ರು ಸಹ ಇವತ್ತು ಟ್ರ್ಯಾಕ್ಟರ್ ಅವರೇ ಓಡಿಸ್ತಾರೆ ಅಂತಂದರೆ ಅವರಲ್ಲಿರುವಂಥ ಒಂದು ಕೃಷಿ ಕ್ಷೇತ್ರದಲ್ಲಿ ಆಸಕ್ತಿ ಎಷ್ಟಿದೆ ಅನ್ನೋದನ್ನ ನಾವೆಲ್ಲ ಸಹ ನೋಡ್ಬೋದು. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು ಇನ್ನೂ ಹೆಚ್ಚಿನ ಸೇವೆ, ಹೆಚ್ಚಿನ ಸ್ಥಾನಕ್ಕೆ ಹೋಗಲಿ ಅಂತೇಳಿ ನಾನು ಸಹ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ದಿನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನಮ್ಮ ಮಾತನ್ನು ಮುಗಿಸ್ತೀನಿ.